ನಮ್ಮ ಇಡೀ ದೇಶಕ್ಕೆ, ಪರದೇಶಕ್ಕೆ ಕೂಡ ಒಂದು ಸಂತೋಷದ ಸುದ್ದಿಯನ್ನು ನಾವು ಈ ಸಂದರ್ಭದಲ್ಲಿ ಹಂಚುತ್ತಾ ಇದ್ದೇವೆ. ನಮ್ಮ ಇತಿಹಾಸ ಇತಿಹಾಸದಲ್ಲಿ ಐನೂರು ವರ್ಷಕ್ಕಿಂತ ಮೇಲ್ಪಟ್ಟಂಥ ಒಂದು ಶ್ರೀರಾಮನ ಏನು ಕನಸಿತ್ತು, ಆ ಕನಸು ಇವತ್ತು ನನಸು ಆಗುವಂಥ ಸಂದರ್ಭದಲ್ಲಿ ನಾವು ಇವತ್ತು ಕುಣಿದು ಕುಪ್ಪಳಿಸ್ತಾ ಇದ್ದೇವೆ. ಶ್ರೀರಾಮನ ಆ ಒಂದು ಭಕ್ತಿಯಲ್ಲಿ ಎಷ್ಟೋ ಜನ ಏನೇನು ಎಲ್ಲವನ್ನ ತ್ಯಾಗವನ್ನು ಮಾಡಿ ಇವತ್ತು ನಮಗೆ ಐನೂರು ವರ್ಷದ ನಂತರ ಈ ಒಂದು ಸುಸಂದರ್ಭ ಬಂದಿದೆ. ಶ್ರೀರಾಮನ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳಲು ನಮಗೆಲ್ಲರಿಗೂ ಅವಕಾಶ ಸಿಕ್ಕಿದೆ. ಇವತ್ತು ನಾವು ಉಳ್ಳಾಲ, ನಮ್ಮ ಉಳ್ಳಾಲ ಕ್ಷೇತ್ರದಲ್ಲಿ ನಾವು ಈ ಒಂದು ಸಿಹಿ ಹಂಚುವ ಮೂಲಕ ಬಹಳಷ್ಟು ಜನರಿಗೆ, ಈ ದೊಡ್ಡ ಸಿಟಿಯಲ್ಲಿ ಬಹಳಷ್ಟು ಜನರಿಗೆ ನಾವು ಭಕ್ತರಿಗೆ ಸಿಹಿಯನ್ನು ಹಂಚಿ ಹಂಚುತ್ತಾ ಇದ್ದೇವೆ. ನಾವು ಈ ಸಿಹಿಯನ್ನು ಕೊಟ್ಟು ಸಹಕರಿಸಿದವರು ನಮ್ಮ ಅಕ್ಷರ್ ಕನ್ಸ್ಟ್ರಕ್ಷನ್ನ ಮಾಲಕರು ಆದಂಥ ವೆಂಕಟೇಶ್ರವರು ಮತ್ತು ಅವರ ಇಡೀ ತಂಡ ನಮ್ಮ ಈ ಒಂದು ಸಿಹಿ ಹಂಚಲಿಕ್ಕೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಬಹಳಷ್ಟು ಪಾನಕ ಸಿಹಿ ತಿಂಡಿಯನ್ನು ಕೊಡುವಂಥ ಈ ಸಂದರ್ಭದಲ್ಲಿ ಇಡೀ ನಮ್ಮ thokkotu ಕೇಸರಿಮಯ ಆಗಿದೆ, ಇಡೀ thokkotu ರಾಮಮಯ ಆಗಿದೆ. ಇಡೀ ಉಳ್ಳಾಲ ತಗೊಂಡ್ರೆ ಉಳ್ಳಾಲದಲ್ಲಿ ಎಲ್ಲೂ ಹೋದರೂ ಕೂಡ ಕೇಸರಿಮಯ ಆಗಿದೆ. ಇದೊಂದು ಬಹಳ ಖುಷಿಯ ವಿಷಯ. ಇಂಥ ಒಂದು ಸಂದರ್ಭ ಯಾವುದೇ ಅಹಿತಕರ ಘಟನೆಗಳು ಕೂಡ ನಡೆಯದೆ ಎಲ್ಲ ಧರ್ಮದವರು ನಮ್ಮೊಟ್ಟಿಗೆ ಸೇರಿಕೊಂಡು ಈ ಒಂದು ಸಿಹಿಯನ್ನು ತಗೊಳ್ತಾ ಇದ್ದಾರೆ. ನಾವು ಅನ್ಯೋನ್ಯವಾಗಿದ್ದೇವೆ, ಎಲ್ಲೂ ಯಾವುದೇ ಒಂದು ಗೊಂದಲ ಇಲ್ಲ, ಎಲ್ಲವೂ ಬಹಳ ಸುಗಮವಾಗಿ ನಡೀತಾ ಇದೆ. ಇನ್ನು ಮುಂದಕ್ಕೆ ಶ್ರೀರಾಮನ ದಯದಿಂದ ಈ ಉಳ್ಳಾಲ ಕ್ಷೇತ್ರದಲ್ಲಿ ಯಾವುದೇ ಅಹಿತಕರ ಘಟನೆ ಇಂದಿನಿಂದ ನಡೆಯುವುದಿಲ್ಲ ಅಂತ ಇವತ್ತಿನ ಒಂದು ಸಂದರ್ಭವನ್ನು ನೋಡುವಾಗ ನಮಗೆ ಬಹಳ ಖುಷಿ ಆಗ್ತಾ ಉಂಟು. ಹಾಗೆಯೇ ನಾವು ಈ ಸಂದರ್ಭದಲ್ಲಿ ನಮ್ಮ ಉಳ್ಳಾಲ ಕ್ಷೇತ್ರದ ಜನರು, ಭಕ್ತರು, ರಾಮನ ಭಕ್ತರು ನಾವೆಲ್ಲರೂ ಇವತ್ತು ಆ ಅಕ್ಷರ್ ಕನ್ಸ್ಟ್ರಕ್ಷನ್ ಏನಿದೆ ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಈ ರೀತಿಯ ಒಂದು ಸಿಹಿ ಹಂಚುವ ಬಾಯಾರಿಕೆಯನ್ನು ಕೊಡುವಂಥ ಸಂಸ್ಥೆ ಇನ್ನೂ ಕೂಡ ಮುಂದೆ ಬರಬೇಕು. ಇವತ್ತು ಈ ಉಳ್ಳಾಲಲ್ಲಿ ಉಳ್ಳಾಲದಲ್ಲಿ ಆದಂಥ ಈ ಒಂದು ವ್ಯವಸ್ಥೆ ಎಲ್ಲಿ ಕೂಡ ಆಗಲಿಲ್ಲ. ಇಂಥ ವ್ಯವಸ್ಥೆ ಇಡೀ ಜಿಲ್ಲೆಯಲ್ಲಿ ಆಗಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಆ ಶ್ರೀರಾಮನ ಭಕ್ತಿ ಭಯ ಎಲ್ಲರಿಗೂ ಇರಲಿ, ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳಂತೆ ಬಾಳೋಣ. ಧನ್ಯವಾದಗಳು.
ಎಲ್ಲರಿಗೂ ಶ್ರೀರಾಮ ಉತ್ಸವದ ಶುಭಾಶಯಗಳು. ನಮ್ಮ ಸಂಸ್ಥೆಯಾದಂಥ ಅಕ್ಷರ ಕನ್ಸ್ಟ್ರಕ್ಷನ್ ಮಂಗಳೂರು, ಇದರ ಯಜಮಾನರಾದಂಥ ವೆಂಕಟೇಶ್ವರವರ ಮುಖಾಂತರ ಶ್ರೀರಾಮಚಂದ್ರನ ಒಂದು ಭಕ್ತಿ ಪರವಶವಶದಿಂದ ಎಲ್ರಿಗೂ ಪಾನಕ ಆಮೇಲೆ ಸಿಹಿ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಶ್ರೀರಾಮಚಂದ್ರನ ಅನುಗ್ರಹ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಈ ಮುಖಾಂತರ ಆ ಭಗವಾನ್ ಭಗವಂತನ ಇಲ್ಲಿ ನೆನೆಸ್ಕೊಂಡು ಕೇಳ್ಕೊತಾ ಇದ್ದೀವಿ. ಹಂಗೆ ಹಾಗೆಯೇ ಶ್ರೀರಾಮಚಂದ್ರ ಮರ್ಯಾದ ಪುರುಷೋತ್ತಮ ಐದು ಐನೂರು ವರ್ಷ ತಪಸ್ಸಿನ ಫಲದಿಂದಾಗಿ ಇವತ್ತು ಒಂದು ಒಳ್ಳೆ ಶುಭ ಶುಭ ಮುಹೂರ್ತದಲ್ಲಿ ಶ್ರೀರಾಮಲ್ಲನ ಪ್ರತಿಷ್ಠಾಪನೆ ಆಗ್ತದೆ Ayodya ಯಲ್ಲಿ. ಶ್ರೀರಾಮಚಂದ್ರನ Ayodya ಯಲ್ಲಿ ಪ್ರತಿಷ್ಠಾಪನೆ ಆದ್ದರಿಂದ ದೇಶದಲ್ಲಿ ಪ್ರಪಂಚಕ್ಕೆ ಎಲ್ರಿಗೂ ಶ್ರೀರಾಮಚಂದ್ರ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಥರ ಒಂದು ಮೂರು ನಾಲ್ಕು ಜಾಗದಲ್ಲಿ ನಾವು ಇದೇ ಥರ ಸಿಹಿ ವಿ- ವಿತರಿಸ್ತಾ ಇದ್ದೀವಿ. ಶ್ರೀರಾಮಚಂದ್ರ ಮರ್ಯಾದ ಪುರುಷೋತ್ತಮ. ಈ
ಉಳ್ಳಾಲ ಬೈಲು,
ಉಳ್ಳಾಲ ಬೈಲು, deralakatte, ಆ, ಅರೆ ಅರೇಕಳ ಪಾವೂರು, ಕೋಣಾಜೆ ಎಲ್ಲ ಕಡೆನೂ ಸಿಹಿ ವಿತರಿಸಿ ಸುಮಾರು ಒಂದು ಹತ್ರ ಹತ್ರ ಅಂದ್ರೆ ಒಂದು ನೂರು ಇನ್ನೂರು ಕೆ ಜಿ ಮೇಲಿರ್ಬೋದು.
ಅರೆಕಳ ಪಾವು, ಕೋನಾಜೆ, ಬಲೆ ಬಲೆ.
ಶ್ರೀರಾಮಚಂದ್ರನ ಹಂಗ ಮನಸ್ಸಿನ ಹಾಗೆ ಎಲ್ರದನ್ನು ಮನಸ್ಸು ಒಳ್ಳೆ ರೀತಿಯಲ್ಲಿ ಒಳ್ಳೆ ಬುದ್ಧಿ ಕೊಟ್ಟು ಎಲ್ರಿಗೂ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಈ ಮುಖಾಂತರ ಆ ಭಗವಂತನ ಹತ್ರ ಕೇಳ್ತಾ ಇದ್ದೀವಿ.